ಖಡಕ್ ಮೈಕಟ್ಟು, ರಗಡ್ ಲುಕ್, ಕಣ್ಣಲ್ಲೇ ಇನ್ವೆಸ್ಟಿಗೇಷನ್ ಮುಗಿಸೋ ತಾಕತ್ತು. ಅವರು ಎಂಟ್ರಿ ಕೊಟ್ರೆ ಬೇರೆಯದ್ದೇ ಗೊತ್ತು, ಫೀಲ್ಡ್ ಗಿಳಿದ್ರೆ ಎನ್ಕೌಂಟರ್ ಫಿಕ್ಸ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಪಡ್ಗೇರ್. ಖಡಕ್ ಮೈಕಟ್ಟು, ರಗಡ್ ಲುಕ್ಕು, ಕಣ್ಣಲ್ಲೇ ಇನ್ವೆಸ್ಟಿಗೇಷನ್ ಮುಗಿಸೋ ತಾಕತ್ತು. ಅವರು ಎಂಟ್ರಿ ಕೊಟ್ರೆ ಬೇರೆಯದ್ದೇ ಗೊತ್ತು, ಫೀಲ್ಡ್ ಗಿಳಿದ್ರೆ ಎನ್ಕೌಂಟರ್ ಫಿಕ್ಸು. ದಯಾನಾಯಕ್ ಹೆಸರು ಕೇಳಿದ್ರೆ ಸಾಕು, ಮುಂಬೈ ಅಂಡರ್ ವರ್ಲ್ಡ್ ಲೋಕವೇ ಗಡಗಡ ಅಂತ ನಡಗ್ಬಿಡುತ್ತೆ. ಎನ್ಕೌಂಟರ್ಗೆ ಫೇಮಸ್ ಆಗಿರೋ ದಯಾನಾಯಕ್ ಈಗ ನಟ ಸೈಫ್ ಅಲಿ ಖಾನ್ ಪಕ್ಕಾ ರಕ್ಷಕ. ಹಾಗಾದ್ರೆ ಈ ಸಿಂಗಂ ಯಾರು? ಅವರ ಇತಿಹಾಸ ರಣರೋಚಕ. ಸೈಫ್ ಅಲಿ ಖಾನ್ ಚಾಕು ಎರಿತ ಪ್ರಕರಣ ಹಲವು ತಿರುವುಗಳನ್ನು ಪಡೆದುಕೊಳ್ತಾ ಇದೆ. ಈಗಾಗಲೇ ಪ್ರಕರಣದ ತನಿಖೆಗೆ 7 ತಂಡಗಳನ್ನು ರಚನೆ ಮಾಡಲಾಗಿದೆ. ಚಾಕು ಇರಿದವನ ಚಿತ್ರಗಳನ್ನ ಬಿಡುಗಡೆ ಮಾಡಲಾಗಿದೆ. ಸೈಫ್ ಅಲಿ ಖಾನ್ ಲೀಲಾವತಿ ಆಸ್ಪತ್ರೆಗೆ ದಾಖಲಾಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅವರ ಆರೋಗ್ಯ ಇನ್ನೂ ಸ್ಥಿರವಾಗಿಲ್ಲ ಎನ್ನಲಾಗುತ್ತಿದೆ. ಇದೆಲ್ಲದರ ನಡುವೆ ಪ್ರಕರಣದಲ್ಲಿ ಒಂದು ಪ್ರಮುಖ ಬೆಳವಣಿಗೆಯಾಗಿದ್ದು, ಪವರ್ಫುಲ್ ಕಾಫ್ ಒಬ್ಬರು ಪ್ರಕರಣಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಈ ಘಟನೆ ಮುಂಬೈ ನಿವಾಸಿಗಳನ್ನ ಬೆಚ್ಚಿ ಬೀಳಿಸಿದೆ. ಅಷ್ಟೊಂದು ಸೆಕ್ಯೂರಿಟಿ ಇರುವ ನಟನ ಮನೆಯೊಳಗಡೆ ನುಗ್ಗಿ ಹಲ್ಲೆ ಮಾಡಿದ್ದು ಜನರಲ್ಲಿ ಆತಂಕ ಮೂಡಿಸಿದೆ. ಮುಂಬೈ ಪೊಲೀಸರು ಈಗ ತನಿಖೆಯನ್ನ ಆರಂಭಿಸಿದ್ದು, ಮೂವರನ್ನ ಬಂಧಿಸಿದ್ದಾರೆಂಬ ಮಾಹಿತಿ ಹೊರಬಿದ್ದಿದೆ. ಆದರೆ ಇದೇ ವೇಳೆ ಸೈಫ್ ಅಲಿ ಖಾನ್ ಮನೆಯಲ್ಲಿ ಮುಂಬೈನ ಎನ್ಕೌಂಟರ್ ಸ್ಪೆಷಲಿಸ್ಟ್ ದಯಾನಾಯಕ್ ಕಾಣಿಸಿಕೊಂಡಿದ್ದು ಅಚ್ಚರಿ ಮೂಡಿಸಿದೆ. ಮುಂಬೈ ಪೊಲೀಸರು forensic department, crime branch Saif ಮನೆಯಲ್ಲಿ ಬೀಡು ಬಿಟ್ಟಿದೆ. ಇದೇ ವೇಳೆ ಎನ್ಕೌಂಟರ್ ಸ್ಪೆಷಲಿಸ್ಟ್ ದಯಾನಾಯಕ್ ಕೂಡ ಕಾಣಿಸಿಕೊಂಡಿದ್ದಾರೆ. ಸೈಫ್ ಅಲಿ ಖಾನ್ ಮನೆಯ ರಾಬರಿ ಕೇಸನ್ನ ದಯಾನಾಯಕ್ ತನಿಖೆ ಮಾಡುತ್ತಿದ್ದಾರಾ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಮೂಡಿದೆ. ಆದರೆ ಸೈಫ್ ಮನೆಯ ಮುಂದೆ ರಿಲ್ಯಾಕ್ಸ್ ಮೂಡ್ನಲ್ಲಿ ಇರುವ ದಯಾನಾಯಕ್ ಮುಂದಿನ ನಡೆ ಬಗ್ಗೆ ಕುತೂಹಲ ಮೂಡಿದೆ. ಹಾಗಾದ್ರೆ ಯಾರಿದು Dayanayak? Mumbai police Dayanayak encounter specialist ಅಂತಲೇ ಜನಪ್ರಿಯ. ಕರ್ನಾಟಕ ಮೂಲದ ದಯಾನಾಯಕ್ ಮಹಾರಾಷ್ಟ್ರದಲ್ಲಿ ಜನಪ್ರಿಯತೆ ಗಳಿಸಿದ್ದಾರೆ. ಇವರ ಎನ್ಕೌಂಟರ್ ಕಥೆಗಳು ಸಿನಿಮಾಗಳಾಗಿವೆ. ಹಿಂದಿಯ ಜನಪ್ರಿಯ ಶೋ ಸಿಐಡಿಯಲ್ಲೂ ಇನ್ಸ್ಪೆಕ್ಟರ್ ದಯಾ ಅನ್ನೋ ಹೆಸರಿನ ಪಾತ್ರವಿದೆ. ಮುಂಬೈನಲ್ಲಿ ದಯಾನಾಯಕ್ ಸಿಕ್ಕಾಪಟ್ಟೆ ಫೇಮಸ್, ಸೆಲೆಬ್ರಿಟಿಗಳ ಫೇವರೇಟ್ ಕೂಡ ಹೌದು.
ದಯಾನಾಯಕ್ ಬಾಲ್ಯದ ದಿನಗಳನ್ನ ಕಳೆದಿದ್ದು ಕರ್ನಾಟಕದಲ್ಲಿನೇ. 7ನೇ ತರಗತಿವರೆಗೂ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಶಿಕ್ಷಣವನ್ನ ಪಡೆದಿದ್ದಾರೆ. ಕಡು ಬಡತನ ಕುಟುಂಬದಲ್ಲಿ ಜನಿಸಿದ ದಯಾನಾಯಕ್ 1979ರಲ್ಲಿ ಮುಂಬೈಗೆ ಸ್ಥಳಾಂತರಗೊಂಡಿದ್ರು. ಅಲ್ಲಿ ಆರಂಭದ ದಿನಗಳಲ್ಲಿ ಹೋಟೆಲ್ನಲ್ಲಿ ಟೇಬಲ್ ಕ್ಲೀನರ್ ಆಗಿ ಕೆಲಸ ಮಾಡ್ತಿದ್ರು. ದಯಾನಾಯಕ್ ಮಾಡಿರುವ ಎನ್ಕೌಂಟರ್ ಎಷ್ಟು? ಹೋಟೆಲ್ ಮಾಲೀಕರು ದಯಾನಾಯಕ್ ಪ್ರತಿಭೆಯನ್ನ ಗುರುತಿಸಿ ಶಿಕ್ಷಣವನ್ನ ಕೊಡಿಸಿದ್ರು. ಅಲ್ಲಿಂದ ದಯಾನಾಯಕ್ ಬದುಕು ಬದಲಾಗುತ್ತಾ ಹೋಯಿತು. ಪದವಿಯನ್ನ ಮುಗಿಸಿದ ಬಳಿಕ ದಯಾನಾಯಕ್ 1995ರಲ್ಲಿ ಮುಂಬೈನ ಜುಹು ಪೊಲೀಸ್ ಠಾಣೆಗೆ ಮೊದಲ ಪೋಸ್ಟಿಂಗ್ ಆಗಿತ್ತು. ತನ್ನ ಮೊದಲ ಎನ್ಕೌಂಟರ್ನಲ್ಲಿ ಭೂಗತ ಲೋಕದ ಇಬ್ಬರು ಗ್ಯಾಂಗ್ಸ್ಟರ್ಗಳನ್ನ ಎನ್ಕೌಂಟರ್ ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೂ ಸುಮಾರು 87 ಎನ್ಕೌಂಟರ್ಗಳನ್ನ ಮಾಡಿದ್ದಾರೆ ಎನ್ನಲಾಗ್ತಿದೆ. 1999ರಿಂದ ಸುಮಾರು 4 ವರ್ಷಗಳ ಕಾಲ ಛೋಟಾ ರಾಜನ್ ಗ್ಯಾಂಗ್ ಅನ್ನ ಹತ್ತಿಕ್ಕುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಈ ವೇಳೆ ಹಲವು ಎನ್ಕೌಂಟರ್ಗಳನ್ನ ಮಾಡಿದ್ರು. ಇದರಿಂದ ಎಷ್ಟು ಜನಪ್ರಿಯತೆಯನ್ನ ಪಡೆದಿದ್ರೋ ಅಷ್ಟೇ ವಿವಾದಕ್ಕೂ ಒಳಗಾಗಿದ್ರು. ಖಡಕ್ ಸಿಂಗಂ ದಯಾನಾಯಕ್ ಕೈಗೆ Saif Ali Khan murder attempt case ಹೋಗಿದ್ದು, ಚಾಕು ಇರಿದ ದುಷ್ಕರ್ಮಿಗೆ ಸಾವಿನ ಮುನ್ಸೂಚನೆ ಸಿಕ್ಕಂತಾಗಿದೆ. ಸೈಲೆಂಟ್ ಆಗಿ ಸಿಕ್ಕಿಬಿದ್ರೆ ಬದುಕಬಹುದೇನೋ, ಆದ್ರೆ ನಕ್ರ ಮಾಡಿದ್ರೆ ಎನ್ಕೌಂಟರ್ ಗ್ಯಾರಂಟಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.